ಸಾಹೇಬ್ರ ಬರ್ರಿ.
ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯಲ್ಲಿ ಏನು ಜೈನರ ಸಂಖ್ಯೆ ಹೆಚ್ಚಿರುವ ಹಿನ್ನೆಲೆಯಲ್ಲಿ ಈಗಾಗಲೇ ಏನು Athani ಮತಕ್ಷೇತ್ರದ ಶಾಸಕ ಲಕ್ಷ್ಮಣ್ ಸವದಿ ಹಾಗೂ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಅಧ್ಯಕ್ಷರಾಗಿರುವಂತಹ ರಾಜು ಕಾಗೆ ಅವರ ನೇತೃತ್ವದಲ್ಲಿ ಈಗಾಗಲೇ ಏನು Athani ಟು sravanabelagola ಬಸ್ಸನ್ನು ಈಗಾಗಲೇ ಬಿಟ್ಟಿರುವಂಥದ್ದು ನಿಮಗೆ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಹೋಗ್ತೇನೆ. ಏನು Athani ಟು sravanabelagola ಬಸ್ಸು, ಈ ಈ ಒಂದು ಬಸ್ಸು ಚಿಕ್ಕೋಡಿ, ಬೆಳಗಾವಿ, ಹರಿಹರ ಮಾರ್ಗವಾಗಿ ಚನ್ನರಾಯಪಟ್ಟಣ ಮೂಲಕ sravanabelagola ವನ್ನು ತಲುಪುತ್ತೆ. ಏನು ಇವತ್ತು ಬೆಳಗಾವಿ ಜಿಲ್ಲೆಯ Athani ಕಾಗವಾಡ ತಾಲೂಕಿನ ಏನು ಮೊಳೆ ಗ್ರಾಮದಲ್ಲಿ ಜೈನ ಶ್ರಾವಕ ಶ್ರಾವಕಿಯರು ಕೂಡ್ಕೊಂಡು ಈ ಒಂದು ಬಸ್ನ ಪೂಜೆ ಮಾಡುವ ಮೂಲಕ ಈ ಒಂದು ಅದೇ ನಮ್ಮ ಜೊತೆ ಮಾತನಾಡ್ಲಿಕ್ಕೆ ಸ್ಥಳೀಯರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಈಗಾಗಲೇ ಏನು sravanabelagola ಕ್ಕೆ ಬಸ್ಸನ್ನು ಬಿಟ್ಟಿದ್ದಾರೆ, ಈ ವಿಚಾರವಾಗಿ ಮಾತಾಡೋದು.
ಈಗ ತಿಳಿಸೋದೇನಂದ್ರೆ, ನಿಮ್ಗೆ ನಮ್ಮ Athani ತಾಲೂಕದಾಗ ಜೈನ ಮುಖಂಡರ ಭಾಳ ದಿವಸದ ಪ್ರಯತ್ನ ಮಾಡ್ತಿದ್ರು, ಒಂದು sravanabelagola ಕ್ಕೆ ನೇರ ಬಸ್ ಹೋಗಿ ಬರಬೇಕು ಅಥವಾ ನಮ್ಮ ಸಮಾಜದವ್ರು ಅಲ್ಲಿ ತನಕ ದರ್ಶನ ಮಾಡ್ಕೊಂಡು ಬರ್ಬೇಕು ಅಂತ ಹೇಳಿ ಅವರು ಅಂದ ಭಾಳ ದಿನಗಳಿಂದ ಆಸೆ ಇತ್ತು. ಅದನ್ನು ನಮ್ಮ ಕಾಗವಾಡ ಶಾಸಕರಾದಂಥ ರಾಜು ಕಾಗೆ ಅಥವಾ ಹಾಗೂ ಈ ನಮ್ಮ Athani ತಾಲೂಕದ ಶಾಸಕರು ಹಾಗೂ ಉಪಮುಖ್ಯಮಂತ್ರಿಗಳಾದಂಥ ಲಕ್ಷ್ಮಣ್ ಸವದಿ ಲಕ್ಷ್ಮಣ್ ಸವದಿ ಅವರ ಸ ಸತತ ಪ್ರಯತ್ನದಿಂದ ಈ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಗ್ರಾಮಸ್ಥರ ವತಿಯಿಂದ ಅಥವಾ ಜೈನ ಸಮಾಜದ ವತಿಯಿಂದ ಎಲ್ಲರ ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಮೊದಲು ತಿಳಿಸ್ತೇನೆ. ಅದೇ ರೀತಿ
ಸರ್, ಈಗ ನೀವು sravanabelagola ಕ್ಕೆ ಎಷ್ಟು ಸಾರಿ ಹೋಗಿದ್ರಿ, ಈಗ ಡೈರೆಕ್ಟ್ ಆಗಿ ಬಸ್ ಇದೆ, ಹೇಗೆ ಅನಿಸ್ತಾ ಇದೆ?
ಸದ್ಧರ್ಮ ಬಂಧುಗಳಲ್ಲಿ ತಿಳಿಸುವುದೇನೆಂದರೆ, ಅತಿಶಯ ಕ್ಷೇತ್ರ sravanabelagola ವಿಂಧ್ಯಗಿರಿ ಪರ್ವತದಲ್ಲಿ ವಿರಾಜಮಾನರಾಗಿರ್ತಕ್ಕಂಥ ಭಗವಾನ್ ಬಾಹುಬಲಿಯವರ ದರ್ಶನ ನಾವು ಕೆಲವು ಸಲ ಮಾಡಿದ್ದೇವೆ. ಆದರೆ ಈಗ ಘನವೆತ್ತ ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿ ಇದೇ ಸಾಲಿನ ಎರಡು ಸಾವಿರದ ಇಪ್ಪತ್ತೈದು ಸಾಲಿನಲ್ಲಿ ಮೇ ಮೇ ಹದಿನಾರು ತಾರೀಕಿನಂದು ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ ಮಾನ್ಯ ಲಕ್ಷ್ಮಣ್ ಸವದಿಯವರು ಹಾಗೂ ನಮ್ಮ ಜನಪ್ರಿಯ ಶಾಸಕರಾದಂಥ ಕಾಗವಾಡದ ರಾಜು ಕಣ್ಣ ಕಾಗೆಯವರ ನೇತೃತ್ವದಲ್ಲಿ ಈ sravanabelagola ಬಸ್ಸನ್ನು ಚಾಲ್ತಿಯಲ್ಲಿ ಮಾಡಿದ್ದಾರೆ. ಅವರಿಗೆಲ್ಲ ತುಂಬ ಧನ್ಯವಾದ ತಿಳಿಸ್ತಾ, ಈ ಜೈನ ಶ್ರಾವಕ ಮತ್ತು ಶ್ರಾವಕರಿಗೆ ಇದರ ಸದುಪಯೋಗವನ್ನು ಪಡೆದು ಭಗವಾನರ ದರ್ಶನವನ್ನು ಪಡೆದು ಅದಕ್ಕೆ ಪುನೀತರಾಗಬೇಕಂತೂ ಕೇಳೋಕೆ ಧನ್ಯವಾದಗಳು.
ಮೇಡಮ್, ಈಗ sravanabelagola ಕ್ಕೆ ಹೋಗ್ಬೇಕಾದ್ರೆ ಎರಡು ದಿನ ಆದ್ರೂ ಬೇಕಾಗ್ತೈತಿ, ಈಗ ಡೈರೆಕ್ಟ್ ಬಸ್ ಬಿಟ್ಟಿದ್ದಾರೆ, ಹೇಗೆ ಅನಿಸ್ತಾ ಇದೆ?
ತುಂಬಾ ಅನುಕೂಲ ಆಗೈತ್ರಿ. ನಮ್ಮ ಹೆಣ್ಮಕ್ಳಿಗಂತೂ ತುಂಬಾ ಅನುಕೂಲ ಆಗೈತಿ. Athani ಕಡೆ ಇದ್ದಿದ್ದಿಲ್ಲ, ಚಿಕ್ಕೋಡಿಗೆ ಹೋಗಿ ಕುಂಡ್ರಬೇಕಾಗಿತ್ತು ನಾವು. ಅಥಣಿಯಿಂದ ಆದ್ರೆ ನಮಗೆ ಹೆಣ್ಮಕ್ಳಿಗೆಲ್ಲ ತುಂಬಾ ಅನುಕೂಲ ಆಗೈತ್ರಿ.
ನಾವು ಶಾಸಕರಿಗೆ ಧನ್ಯವಾದ ಹೇಳ್ತೇವೆ ರೀ.
ಮತ್ತೆ ಹೆಂಗ ಅನಿಸ್ತೈತ್ರಿ ಈಗ ಅಲ್ಲಿ ದರ್ಶನ ತಗೊಂಡು ಬರೋಕೆ ಮತ್ತೆ ಈ ಕಡೆ ರಿಟರ್ನ್ ಬರಕ?
ಮತ್ತೆ ರಿಟರ್ನ್ ಬರ್ಬೇಕಲ್ಲ, ಅಂದ್ರೆ ಅನುಕೂಲ ಆಗೈತೆ ರೀ.
ಎಷ್ಟು?
ಬರ್ಲಾಕ ಅನುಕೂಲ ಐತ್ರಿ, ಹೋಗ್ಲಾಕ ಅನುಕೂಲ ಐತ್ರಿ.
ಒಂದ್ ದಿವ್ಸ ಹೆಚ್ಚು ಕಡಿಮೆ ಆದ್ರೆ ಭೀ ಅನುಕೂಲ ಐತಿ.
ಒಂದ್ ದಿವ್ಸ ಹೆಚ್ಚು ಕಡಿಮೆ ಆದ್ರೂ ಅನುಕೂಲ ಆಕೈತಿ.
ಹ್ಮ್.
ಮತ್ತು ಎರಡು ಎರಡು ದಿನ ನಿಂದಿರ್ಬೇಕಾಕಿತ್ತು ರೀ, ಜರ್ನಿ ಎರಡು ಎರಡು ದಿನ ಆಕಿತ್ತು ರೀ. ಈಗ ಒಂದೇ ದಿನ ಹೋಗ್ಬೋದು ರೀ ಸರ್.
ಈಗಾಗಲೇ ಏನು ಕರ್ನಾಟಕದ ಸಾರಿಗೆ ಸಂಸ್ಥೆ, ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆಯಿಂದ ಬಸ್ ಬಿಟ್ಟಿರೋ ಹಿನ್ನೆಲೆಯಲ್ಲಿ ಸಾರ್ವಜನಿಕರಿಗೂ ಆಗಿರ್ಬೋದು, ಜೈನ ಶ್ರಾವಕ ಶ್ರಾವಕಿಯರಿಗಾಗಿರ್ಬೋದು ಅನುಕೂಲ ಆಗಿದೆ ಅಂತ ಹೇಳಿ ಈಗಾಗಲೇ ನ್ಯೂಸ್ ಫಸ್ಟ್ ಜೊತೆ ಮಾತನಾಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುನಿಲ್ ಜೊತೆ ಸಂಜಯ್ ಕೌಲ್ಗಿ, ನ್ಯೂಸ್ ಫಸ್ಟ್, ಚಿಕ್ಕೋಡಿ.